ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 43. ಬೆಳಗ್ಗೆ 6 ಗಂಟೆ ಆಗಿತ್ತು ಶಕ್ತಿಗೆ ಎಚ್ಚರವಾದಾಗ. ನಿಧಾನವಾಗಿ ಕಣ್ಣು ತೆರೆದು ನೋಡಿದವಳಿಗೆ ಶಿವ ಕಾಣಲಿಲ್ಲ ಸೋಫಾದಲ್ಲಿ. ಮೇಲೆದ್ದು ಕುಳಿತವಳಿಗೆ ಬಾತ್ರೂಮಿನಲ್ಲಿ ನೀರಿನ ಶಬ್ದವಾಯಿತು. ಶಿವ ಬಾತ್ರೂಮಿನಲ್ಲಿರುವನೆಂದು ತನ್ನ ಹೊದಿಕೆ ಮಡಚಿ ಇಡುವಷ್ಟರಲ್ಲಿ ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ಹೊರಬಂದ ಅವ. ಅವನನ್ನು ನೋಡಿದ ಶಕ್ತಿ ನಾಚಿಕೆಯಲ್ಲಿ ತಿರುಗಿ ಅವನಿಗೆ ಬೆನ್ನು ಮಾಡಿ ನಿಂತಳು. ಏನು ಸಪ್ಲೈಯರ್ ಹೆಂಡ್ತಿ, ಇಷ್ಟು ಬೇಗ ಎದ್ದಿದೀಯಾ ಎಂದ ಕನ್ನಡಿಯ ಮುಂದೆ ನಿಂತು ತನ್ನ ತಲೆಯ ಕೂದಲನ್ನು ಸರಿ ಮಾಡಿಕೊಳ್ಳುತ್ತಾ. ಅವಳ ನಾಚಿಕೆ ಅವನ ಅರಿವಿಗೆ ಬಾರದ್ದೇನೂ ಅಲ್ಲ. ನಾನು ಪ್ರತಿದಿನ ಏಳೋದು ಇಷ್ಟೊತ್ತಿಗೆ, ಇವತ್ತು ಬೇಗ ಎದ್ದಿರೋದು ನೀನು ಎಂದವಳು ಅವನತ್ತ ತಿರುಗದೆ ನಿಂತಿದ್ದಳು. ಇಷ್ಟು ದಿನ ಸಪ್ಲೈಯರ್ ಕೆಲಸ ಇತ್ತು, ಆದರೆ ಈಗ ಪೊಲೀಸ್ ಕೆಲಸ ಅಲ್ವಾ, ಬೇಗ ಎದ್ದು ತಯಾರಾಗಲೇಬೇಕು ಎಂದವ ಕಬೋರ್ಡಿನ ಮುಂದೆ ನಡೆದು ತನ್ನ ಯೂನಿಫಾರ್ಮ್ ಹಿಡಿದ. ಅಂದಮೇಲೆ ನಾನು ಸಪ್ಲೈಯರ್ ಹೆಂಡ್ತಿ ಅಲ್ವಲ್ಲ? ಅವ ಈಗಲೂ ಸಪ್ಲೈಯರ್ ಹೆಂಡ್ತಿ ಎಂದು ಕರೆಯುವುದಕ್ಕೆ ನೇರವಾಗಿ ಹೇಳಲಾಗದೆ ಅರ್ಧ ಮಾತನ್ನಷ್ಟೇ ಹೇಳಿದಳು. ಇವಳ ಈ ಮಾತುಗಳನ್ನು ತಿಳಿಯದವನೇನೂ ಅಲ್ಲ ಅವ. ತನ್ನ ಬಟ್ಟೆ ತೊಟ್ಟು ಅವಳ ಮುಂದೆ ಬಂದು ನಿಂತವ, ನಾನು ನಿನ್ನ ಮದುವೆಯಾಗಿದ್ದು ಸಪ್ಲೈಯರ್ ಆಗಿದ್ದಾಗ, ಅಂದಮೇಲೆ ನೀನು ಸಪ್ಲೈಯರ್ ಹೆಂಡ್ತಿನೇ ಎಂದ ಅವಳನ್ನೇ ನೋಡುತ್ತಾ ಅಣಕಿಸಿ. ಅವನ ಛೇಡಿಸುವಿಕೆ ತಿಳಿದ ಶಕ್ತಿ ಅವನಿಗೆ ಉತ್ತರ ಕೊಡದೆ ಹಿಂದೆ ತಿರುಗಿ ಬಾತ್ರೂಮಿನತ್ತ ಹೆಜ್ಜೆ ಇಟ್ಟಳು. ನಾನು ಹೋಗ್ಬರ್ತೀನಿ ಶಕ್ತಿ ಎಂದ ಪ್ರೀತಿಯಿಂದ. ಎಲ್ಲೇ ಹೊರಟರೂ ಅವಳಿಗೆ ಹೇಳದವನು ಅಂದು ಹೇಳಿದ. ಅವನ ಮಾತಿಗೆ ತಿರುಗಿದ ಶಕ್ತಿ, ಇಷ್ಟು ಬೇಗನಾ ಎಂದು ಕೇಳಿದಳು. ಹಾಂ, ಇವತ್ತು ರಣದೇವನ್ನ ಅರೆಸ್ಟ್ ಮಾಡಬೇಕು, ಸೊ ವರ್ಕ್ ಇದೆ ಎಂದ ಚಾರ್ಜ್ಗೆ ಹಾಕಿದ್ದ ತನ್ನ ಫೋನ್ ತೆಗೆದು ಜೇಬಲ್ಲಿಡುತ್ತ. 5 ನಿಮಿಷ ವೇಟ್ ಮಾಡು ಶಿವ, ತಿಂಡಿ ಮಾಡಿಬಿಡ್ತೀನಿ, ತಿಂದು ಹೋಗುವಂತೆ ಎಂದಳು ಕೆದರಿದ್ದ ತನ್ನ ಕೂದಲನ್ನು ಕ್ಲಿಪ್ಪಿನಲ್ಲಿ ಬಂಧಿಸಿ. ಬೇಡ ಶಕ್ತಿ, ಇಷ್ಟು ಬೇಗ ನನಗೆ ತಿಂಡಿ ತಿನ್ನೋಕ್ಕಾಗೋಲ್ಲ, ಕೇಶು ಜೊತೆ ಆಮೇಲೆ ತಿಂತೀನಿ. ಟೀ ಆದರೂ ಮಾಡಿಕೊಡ್ತೀನಿ ನಡಿ ಎಂದಳು ಮುಂದೆ ಹೆಜ್ಜೆ ಇಟ್ಟು. ಬೇಡ, ಈಗ ಕೇಶವನ ಮನೆಗೆ ಹೋಗೋದು ನಾನು ಮೊದಲು, ಅಲ್ಲೇ ಕುಡಿತೀನಿ. Thanks, ನಾನು ಬರ್ತೀನಿ, ಸರ್ಗೆ ಹೇಳಿಬಿಡು ಎಂದವ ಬಾಗಿಲತ್ತ ಹೆಜ್ಜೆ ಇಟ್ಟ. ಶಿವ ಕರೆದಳು ಪ್ರೀತಿಯಿಂದ. ಅವ ನಿಂತು ಅವಳತ್ತ ತಿರುಗಿದ. ರಾತ್ರಿ ಮೀನಿನ ಅಡಿಗೆನೇ ಮಾಡ್ತೀನಿ, ಬೇಗ ಬಾ ಎಂದವಳ ಮಾತು ಅವನಿಗೆ ಆಶ್ಚರ್ಯ. ಓ, ಕೇಶು ಅಡುಗೆ ಬೆಸ್ಟಾ ಅಥವಾ ನಿನ್ನ ಅಡುಗೆನಾ ಅಂತ ಹೇಳಬೇಕಾ ನಾನಿವತ್ತು? ಹಾಗೇನಿಲ್ಲ, ಅಪ್ಪ ನಿನ್ನೆ ಹೇಳಿದ್ರಲ್ಲ ಅದಕ್ಕೆ ಎಂದವಳಿಗೆ ಅವನಿಗೋಸ್ಕರ ಅಡುಗೆ ಮಾಡಲು ಇಷ್ಟವೇ. ಸರಿ ಬರ್ತೀನಿ ಎಂದವ ನಿಲ್ಲದೆ ನಡೆದೇ ಬಿಟ್ಟ.
ಇವನಿಗೆ ನನ್ನ ಪ್ರೀತಿ ಅರ್ಥ ಆಗೋದಿಲ್ಲ, ನನಗೆ ಹೇಳೋಕಾಗ್ತಿಲ್ಲ ಎಂದವಳು ಬಾತ್ರೂಮಿಗೆ ನಡೆದಳು. ಶಿವ ಶಕ್ತಿಯ ಮುಂದೆ ಹೇಳಿದಂತೆ ಮೊದಲು ಕೇಶವನ ಮನೆಗೆ ಹೋಗಿ ಅವನ ಜೊತೆಯೇ ಟೀ ಕುಡಿದು ನಂತರ ಸ್ಟೇಷನ್ನಿಗೆ ಬಂದಿದ್ದ. ಬಚ್ಚಿಕೊಂಡಿರುವ ರಣದೇವನನ್ನು ಹಿಡಿಯುವ ಅವನ ಉಪಾಯ ಹಿಂದಿನ ದಿನವೇ ತಯಾರಾಗಿತ್ತು. ಅದರಂತೆಯೇ ಈಗ ನಡೆಯಬೇಕಿತ್ತಷ್ಟೆ. ಸಿದ್ದೇಶ್ MN ಎಂದ ಎದುರಿಗೆ ನಿಂತಿರುವ ಇನ್ಸ್ಪೆಕ್ಟರ್ ಎದೆಯ ಮೇಲಿನ ಹೆಸರನ್ನು ಓದಿ. ಶಿವ ತನಗೆ ಬೇಕಿದ್ದ ಎಲ್ಲ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಎಲ್ಲರನ್ನೂ ಬೇಗನೆ ಕರೆಸಿಕೊಂಡಿದ್ದ ಸ್ಟೇಷನ್ನಿಗೆ. ಸರ್ ಎಂದ ಸಿದ್ದೇಶ್ ಭಯದಲ್ಲಿ. ಅವ ಶಿವನ ಸನಿಹಕ್ಕೆ ಹೆದರಿ ನಿಂತಿದ್ದ. ನಿಮ್ಮ ಫೋನ್ ಕೊಡಿ ಎಂದ ಶಿವ ಅವನನ್ನೇ ನೋಡುತ್ತ. ಸರ್ ಅದು ಎಂದ ಅವ ತಡವರಿಸುತ್ತ ನಿಂತ. ಇವರಿಗೆ ಕನ್ನಡ ಬರೋದಿಲ್ವೇನ್ರಿ ಮಲ್ಲಿಕಾರ್ಜುನ್? ಕೇಳಿದ ಅಲ್ಲಿಯೇ ನಿಂತಿದ್ದವನನ್ನು ನೋಡುತ್ತ. ಬರುತ್ತೆ ಸರ್ ಎಂದ ಮಲ್ಲಿಕಾರ್ಜುನ್. ನಿಮ್ಮ ಫೋನ್ ಕೊಡ್ರಿ ಸಿದ್ದೇಶ್ ಎಂದ ಕೊಂಚ ಏರು ಧ್ವನಿಯಲ್ಲಿ. ಹೆದರುತ್ತಲೇ ತನ್ನ ಜೇಬಲ್ಲಿದ್ದ ಫೋನ್ ತೆಗೆದು ಶಿವನ ಕೈಗಿಟ್ಟ ಅವ. ಅದನ್ನು ತನ್ನ ಜೇಬಿನಲ್ಲಿಟ್ಟುಕೊಂಡ ಶಿವ let's move ಎಂದು ಹೊರಗೆ ಹೆಜ್ಜೆ ಇಟ್ಟ. ಅವನ ಹಿಂದೆ ಎಲ್ಲರೂ ನಡೆದರೆ ಮಲ್ಲಿಕಾರ್ಜುನ ಶಿವನ ಪಕ್ಕದಲ್ಲಿ ನಡೆದ. ಹಿಂದಿನ ದಿನ ಎಲ್ಲರನ್ನೂ ರಣದೇವ್ನ ಬಗ್ಗೆ ತಿಳಿದುಕೊಳ್ಳಲು ಕಳುಹಿಸಿ ಶಿವ ಅವರೆಲ್ಲರ ಫೋನಿನ ಡೀಟೇಲ್ಸ್ ತೆಗೆಸಿದ್ದ ಮಲ್ಲಿಕಾರ್ಜುನನಿಂದ. ಅವನಿಗೆ ನಿಯತ್ತಾಗಿ ಕೆಲಸ ಮಾಡುವುದೆಂದರೆ ಅದು ಮಲ್ಲಿಕಾರ್ಜುನ ಎಂದು ಮೊದಲೇ ಗೊತ್ತಾಗಿತ್ತು. ಹಾಗಾಗಿ ಉಳಿದ ಎಲ್ಲರಿಗೂ ಕೆಲಸ ಕೊಟ್ಟು ಕಳುಹಿಸಿ ತಾನು ಅವರ ಬಗ್ಗೆ ತಿಳಿಯಲು ಸ್ಟೇಷನ್ನಿನಲ್ಲಿಯೇ ಉಳಿದಿದ್ದ. ಕೆಲವರ ಬಗ್ಗೆ ಮಲ್ಲಿಕಾರ್ಜುನ್ನಿಂದ ಕೇಳಿ ತಿಳಿದರೆ ಕೆಲವರ ಬಗ್ಗೆ ಕೇಶವನಿಗೆ ಕರೆ ಮಾಡಿ ತಿಳಿದುಕೊಂಡಿದ್ದ. ಅವನ ಮುಖ್ಯ ಉದ್ದೇಶ ಇವರೆಲ್ಲರಲ್ಲಿ ರಣದೇವನಿಗೆ ಸಹಾಯ ಮಾಡುತ್ತಿರುವ ಪೊಲೀಸ್ ಡಿಪಾರ್ಟ್ಮೆಂಟಿನ ವ್ಯಕ್ತಿಯನ್ನು ಕಂಡು ಹಿಡಿಯುವುದು. ಅವನ ಈ ಉಪಾಯದಲ್ಲಿ ಸಿಕ್ಕಿ ಬಿದ್ದಿದ್ದು ಸಿದ್ದೇಶ್ ಎಂಬ ಇನ್ಸ್ಪೆಕ್ಟರ್. ಅವನ ಫೋನ್ ಡೀಟೇಲ್ಸ್, ಅವನ ಬ್ಯಾಂಕ್ ಡೀಟೇಲ್ಸ್, ಅವನ ಮನೆ, ಆಸ್ತಿ ಎಲ್ಲದರ ಬಗ್ಗೆಯೂ ತಿಳಿದುಕೊಂಡ ಶಿವ ರಣದೇವ್ ಇರುವ ಜಾಗವನ್ನು ಅವನೇ ತಿಳಿಸುವನೆಂದು ಊಹಿಸಿದ್ದ. ಅವನ ಊಹೆಯು ಸಂಜೆಯಷ್ಟೊತ್ತಿಗೆ ನಿಜವಾಗಿತ್ತು. ಶಿವ ಹೇಳಿದ ಕೆಲಸ ಮುಗಿಸುವ ಮೊದಲೇ ಸಿದ್ದೇಶ್ ರಣದೇವನಿಗೆ ಕರೆ ಮಾಡಿದ್ದ. ಅವನ ಕಾಲ್ ಟ್ರ್ಯಾಪ್ ಮಾಡಿದ್ದ ಶಿವ ರಣದೇವ್ ಇದ್ದ ಜಾಗವನ್ನು ಕಂಡು ಹಿಡಿದಿದ್ದ. ಇನ್ನು ಅಲ್ಲಿಗೆ ಹೊರಟಿದ್ದನ್ನು ಸಿದ್ದೇಶ್ ರಣದೇವನಿಗೆ ಹೇಳಬಾರದೆಂದು ಅವನ ಫೋನ್ ಮೊದಲೇ ತೆಗೆದುಕೊಂಡು ತನ್ನ ಬಳಿ ಇಟ್ಟುಕೊಂಡ. ದಾರಿ ಸಾಗಿತ್ತು. ಆಗಲೇ ಊರು ದಾಟಿ ಅರ್ಧ ಗಂಟೆಯಾಗಿತ್ತು. ಶಿವ ರಣದೇವ್ ಇರುವ ಜಾಗಕ್ಕೆ ಹೊರಟಿದ್ದ. ಅವನ ಜೊತೆಯೇ ಕುಳಿತಿದ್ದ ಸಿದ್ದೇಶ್ ಬೆವರಿದ್ದ ದಾರಿ ನೋಡಿ. ಏನ್ರೀ ಸಿದ್ದೇಶ್, ಇಷ್ಟೊಂದು ಬೆವರ್ತಿದ್ದೀರಲ್ಲ ಬೆಳಗ್ಗೆ ಬೆಳಗ್ಗೆನೆ? ಕನ್ನಡಿಯಲ್ಲಿ ಅವನನ್ನು ನೋಡಿ ಎಂದ ಮಲ್ಲಿಕಾರ್ಜುನ್ ಜೀಪ್ ಡ್ರೈವ್ ಮಾಡುತ್ತಿದ್ದ. ಪಕ್ಕದಲ್ಲಿ ಕುಳಿತಿದ್ದ ಶಿವ ಮುಗುಳ್ನಕ್ಕ. ಹಾಗೇನಿಲ್ಲ ಸರ್ ಎಂದ ಸಿದ್ದೇಶ್ ಹಣೆಯ ಮೇಲಿದ್ದ ಬೆವರೊರೆಸಿದ್ದ.
ನನಗೆ ಅನ್ಸುತ್ತೆ ಈಗ ರಣದೇವ್ ಇರೋ ಜಾಗ ಅವನ ಗೆಸ್ಟ್ ಹೌಸ್ ಅಂತ ಎಂದ ಶಿವ. ರಣದೇವನ ಗೆಸ್ಟ್ ಹೌಸ್ ನೋಡಿರಲಿಲ್ಲವಷ್ಟೇ. ಆದರೆ ಅವ ಗೆಸ್ಟ್ ಹೌಸ್ ಎಂದು ಎಲ್ಲೋ ಹೇಳಿದ್ದ ನೆನಪು ಅವನಿಗೆ. ಆದರೆ ರಣದೇವನಿಗೆ ಅದು ನೆನಪಿರಲಿಲ್ಲವಾದ್ದರಿಂದ ತನ್ನ ಗೆಸ್ಟ್ ಹೌಸ್ನಲ್ಲಿಯೇ ಬಚ್ಚಿಟ್ಟುಕೊಂಡಿದ್ದ. ಕರೆಕ್ಟಾಗಿ ಹೇಳಿದಿರೋ ಇಲ್ವೋ ಅಂತ ಸಿದ್ದೇಶನ್ನ ಕೇಳಿ ಸರ್ ಎಂದ ಮಲ್ಲಿಕಾರ್ಜುನ. ಕರೆಕ್ಟ್ ಏನ್ರಿ ಸಿದ್ದೇಶ್ ನಾನು ಹೇಳಿದ್ದು ಎಂದ ಶಿವ ರಸ್ತೆಯನ್ನು ನೋಡುತ್ತಲೇ. ಸರ್ ರಾಗ ಎಳೆದ ಸಿದ್ದೇಶನ ಕೈಕಾಲು ನಡುಗುತ್ತಿದ್ದವು. ಅವನಿಗೆ ತಿಳಿದಾಗಿತ್ತು ತಾನು ಶಿವನ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಾನೆಂದು. ಮತ್ತೆ 15 ನಿಮಿಷದ ದಾರಿ ಸಾಗಿದ ನಂತರ ಶಿವನ ಸೈನ್ಯ ತಲುಪಿದ್ದು ರಣದೇವನ ಗೆಸ್ಟ್ ಹೌಸ್ ಮುಂದೆಯೇ. ಶಿವ ಜೀಪಿನಿಂದ ಇಳಿಯುತ್ತಲೇ ಅವನ ಕಾಲು ಹಿಡಿದ ಸಿದ್ದೇಶ್, ಸರ್ ನನ್ನನ್ನು ಕ್ಷಮಿಸ್ಬಿಡಿ ಸರ್, ನನ್ನಿಂದ ತಪ್ಪಾಯಿತು ಎಂದ ಭಯದಿಂದ. ರೀ ಸಿದ್ದೇಶ್, ಎದ್ದೇಳ್ರಿ ಮೇಲೆ, ತಪ್ಪನ್ನ ಮಾಡುವಾಗ ಎಲ್ಲಿ ಹೋಗಿತ್ತು ನಿಮಗೆ ಈ ನಿಯತ್ತು ಗದರಿದ ಶಿವ. ಸರ್ ತಪ್ಪಾಯಿತು ಸರ್, ಇನ್ನು ಮುಂದೆ ಹೀಗೆಲ್ಲ ಮಾಡೋದಿಲ್ಲ ಸರ್ ಬೇಡಿದ ಮತ್ತೆ. ಅವನಿಂದ ಬಿಡಿಸಿಕೊಂಡ ಶಿವ ಅವನ ಕೈ ಹಿಡಿದು ಮೇಲೆಬ್ಬಿಸಿ, ಮೊದಲು ಬಂದಿರೋ ಕೆಲಸ ನೋಡೋಣ ಬನ್ನಿ ಎಂದು ಮುಂದೆ ಹೆಜ್ಜೆ ಇಟ್ಟ. ಗೇಟ್ ಮುಂದೆ ಹೋಗುತ್ತಿದ್ದಂತೆ ಶಿವನನ್ನು ನೋಡಿಯೇ ಹೆದರಿದ ವಾಚ್ಮ್ಯಾನ್ ಏನೂ ಮಾತನಾಡದೆ ಹೆದರುತ್ತಾ ಕೈಕಟ್ಟಿ ಗೇಟ್ ತೆಗೆದು ಹಿಂದೆ ಸರಿದ. ಶಿವನನ್ನು ಟಿವಿಯಲ್ಲಿ ನೋಡದಿರುವವರೇ ಇಲ್ಲವಲ್ಲ. ಶಿವನ ಜೊತೆ ಬಂದಿದ್ದು ಒಟ್ಟು 8 ಜನ ಪೊಲೀಸರು. ಅದರಲ್ಲಿ ಮಲ್ಲಿಕಾರ್ಜುನ್ ಅಲ್ಲಿಯ ಇನ್ಸ್ಪೆಕ್ಟರ್. ಶಿವ ಸುಮ್ಮನೆ ಒಳನಡೆದು ಮನೆಯ ಬಾಗಿಲಲ್ಲಿ ನಿಂತವ ಬೆಲ್ ಒತ್ತಿದ. ಒಂದೆರಡು ಬಾರಿ ಬೆಲ್ ಒತ್ತಿದ ನಂತರ ಬಾಗಿಲು ತೆರೆದದ್ದು ರಂಗ. ಶಿವ, ನೀನಾ? ಆಶ್ಚರ್ಯದಿಂದ ಕೇಳಿದ ರಂಗನಿಗೆ ಶಿವನನ್ನು ನೋಡಿ ಕೋಪ ಉಕ್ಕಿತು. ಯಾಕೋ ರಂಗ, ನನ್ನನ್ನು ನೋಡಿಲ್ವಾ ನೀನು? ತಮಾಷೆಯಾಗಿ ಕೇಳಿದ ಶಿವ. ಇವತ್ತು ನಿನ್ನನ್ನು ಬಿಡೋದಿಲ್ಲ ನಾನು ಎಂದು ಶಿವನ ಕೊರಳಪಟ್ಟಿ ಹಿಡಿಯಲು ಕೈ ಮುಂದೆ ಚಾಚುತ್ತಿದ್ದಂತೆ ಶಿವನ ಪಕ್ಕದಲ್ಲಿಯೇ ನಿಂತಿದ್ದ ಮಲ್ಲಿಕಾರ್ಜುನ ಸೊಂಟದಲ್ಲಿರುವ ಗನ್ ತೆಗೆದು ರಂಗನಿಗೆ ಗುರಿಯಿಟ್ಟ ಕ್ಷಣದಲ್ಲಿಯೇ. ಅದನ್ನು ಕಂಡ ರಂಗ ಹೆದರಿದವನೇ ಮುಖ ಸಣ್ಣದು ಮಾಡಿ ಹಿಂದೆ ಸರಿದ. ಇಷ್ಟೊಂದು ಅವಸರ ಬೇಡ ಮಲ್ಲಿಕಾರ್ಜುನ್, ಅವರು ಅವಸರ ಮಾಡ್ತಾರೆ ಅಂತ ನಾವು ಹಾಗೆ ಮಾಡಬಾರ್ದು ಅಲ್ವಾ? ಮಲ್ಲಿಕಾರ್ಜುನನಿಗೆ ಹೇಳುತ್ತಾ ಒಳಗೆ ಕಾಲಿಟ್ಟ ಶಿವ ಮನೆಯನ್ನೊಮ್ಮೆ ನೋಡಿದ ಸುತ್ತಲೂ ನಿಂತಲ್ಲಿಯೇ. ಐಷಾರಾಮಿ ಮನೆ ಅದು. ಎಲ್ಲಿ ನೋಡಿದರೂ ದುಬಾರಿ ವಸ್ತುಗಳು, ಗಾಜಿನ ಅಲಂಕಾರ, ಚಂದದ ಕಟ್ಟಿಗೆಯ ಚಿತ್ತಾರಗಳು, ದುಬಾರಿ ಆಸನಗಳು. ಅದನ್ನು ನೋಡುತ್ತಲೇ ಶಿವನಿಗೆ ಅಂದಾಜಾಯಿತು ರಣದೇವನ ಹತ್ತಿರ ಖಜಾನೆಯೇ ಇದೆಯೆಂದು. ಎಲ್ಲೋ ನಿಮ್ಮ ಬಾಸ್? ಅಲ್ಲಲ್ಲ, ನಮ್ಮ ಸರ್ ಕೇಳಿದ ಶಿವ ರಂಗನನ್ನು ನೋಡುತ್ತ. ಅವರು ಇಲ್ಲಿಲ್ಲ ಕೋಪದಿಂದಲೇ ಎಂದ ರಂಗನಿಗೆ ಕೊಬ್ಬು ಇನ್ನೂ ಇಳಿದಿರಲಿಲ್ಲ. ಹೌದಾ, ಮತ್ತೆ ಅವರು ಇಲ್ಲೇ ಇದ್ದಾರೆ ಅಂತ ಸುದ್ದಿ ಬಂತು? ಬೇಕೆಂದೇ ಕಾಲೆಳೆದ. ಹೇಳಿದ್ನಲ್ಲ ಅವರು ಇಲ್ಲಿ ಇಲ್ಲ ಅಂತ. ತನ್ನನ್ನು ನೋಡದೆ ಕೊಬ್ಬಿನಲ್ಲಿ ಎಂದವನ ಕೆನ್ನೆಗೊಂದು ತಡಮಾಡದೆ ಬಾರಿಸಿಯೇ ಬಿಟ್ಟ ಶಿವ. ಕೆನ್ನೆ ಹಿಡಿದು ನಿಂತ ರಂಗ.
ಕೋಪದಲ್ಲಿ ಅವನ ಕಾಲರ್ ಹಿಡಿದು ತನ್ನ ಮುಂದೆ ಎಳೆದುಕೊಂಡವ, ನಿನ್ನ ಮುಂದೆ ನಿಂತಿರೋದು ಸಪ್ಲೈಯರ್ ಶಿವ ಅಲ್ವೋ, ಶಿವರಾಮ್ ಕಣ್ಣನ್ IPS. ಈ ಪೊಲೀಸ್ ಡ್ರೆಸ್ನಲ್ಲಿ ನನಗೆ ತಾಳ್ಮೆ ತುಂಬ ಕಡಿಮೆ ಎಂದವ ಅವನನ್ನು ಬಿಟ್ಟು ಸರ್ಚ್ ಎಂದು ಆಜ್ಞೆ ಮಾಡಿದ ತನ್ನ ಜೊತೆ ಬಂದವರಿಗೆಲ್ಲ. ರಣದೇವ್ನ ಮನೆಯಲ್ಲಿ ಇವತ್ತಾದರೂ ಡ್ರಗ್ಸ್ ಸಿಗುತ್ತಾ? IPS ಅಧಿಕಾರಿ ಶಿವರಾಮ್ ಕಣ್ಣನ್ ಅಖಾಡಕ್ಕೆ? ಸಪ್ಲೈಯರ್ ಕೈಗೆ ಸಿಕ್ಕಿ ಬೀಳ್ತಾನಾ ಬಾರ್ ಓನರ್? ಹೀಗೆ ಒಂದೊಂದೇ ಹೆಡ್ಲೈನ್ಸ್ಗಳು ಬರುತ್ತಿದ್ದವು ಟಿವಿಯಲ್ಲಿ. ಜೊತೆಗೆ ಪೊಲೀಸ್ ರಣದೇವ್ನ ಬಾಗಿಲ ಮುಂದೆ ಇದ್ದ ಒಂದೆರಡು ವಿಡಿಯೋ ತುಣುಕುಗಳು. ಅದನ್ನೇ ನೋಡುತ್ತಾ ಟಿವಿಯ ಮುಂದೆ ಕುಳಿತಿದ್ದಳು ಶಕ್ತಿ ಆಸ್ಪತ್ರೆಯಲ್ಲಿ. ಶಿವನ ಧೈರ್ಯದ ಸಾಹಸ ಸುದ್ದಿ ಟಿವಿಯಲ್ಲಿ ನೋಡಿ ಖುಷಿ ಅವಳಿಗೆ. ಅದೇ ಸಮಯಕ್ಕೆ ಒಳಬಂದಳು ಸರಳ. ಮೇಡಮ್, ಮುಂದಿನ ವಾರ ನಡೀತಿರೋ ಫ್ರೀ ಟ್ರೀಟ್ಮೆಂಟ್ ಫಾರ್ಮ್ಗೆ ನಿಮ್ಮ ಸಿಗ್ನೇಚರ್ ಬೇಕಿತ್ತು ಎಂದಳು ಮುಂದೆ ನಿಂತು. ಹಾಂ ಕೊಡು ಎಂದ ಶಕ್ತಿ ಟಿವಿ ನೋಡುತ್ತಲೇ ಕೈಯಲ್ಲಿದ್ದ ಫಾರ್ಮ್ ಮೇಲೆ ಕಣ್ಣಾಡಿಸಿದಳು. ಮೇಡಮ್, ಒಂದು ಮಾತು ಹೇಳಲಾ? ಕೇಳಿದಳು ಸರಳ. ಹೇಳು ಸರಳ ಎಂದ ಶಕ್ತಿ ಫಾರ್ಮ್ ನೋಡುತ್ತಿದ್ದಳು. ನಿಮ್ಮ ಕೊರಳಲ್ಲಿ ತಾಳಿ, ಕಾಲಲ್ಲಿ ಕಾಲುಂಗುರ ಇಲ್ಲದೆ ಇರೋದನ್ನು ನೋಡಿ ನಿಮ್ಮಿಬ್ಬರ ಮದುವೆ ಆಗಿದೆ ಅಂತ ಅನ್ನಿಸ್ಲೇ ಇಲ್ಲ. ನಿಮ್ಮ ಸರ್ ಜೋಡಿ ತುಂಬ ಚೆನ್ನಾಗಿದೆ ಮೇಡಮ್. ಮೊದಲಿಂದನೂ ನೀವಿಬ್ಬರು ಮುದ್ದಾಗಿ ಕಾಣ್ತೀರಾ. ಟಿವಿಯಲ್ಲಿ ಶಿವನ ಸುದ್ದಿ ನೋಡಿ ಎಂದ ಸರಳ ಮುಖ ನೋಡಿದ ಶಕ್ತಿ thank you ಎಂದು ಮುಗುಳ್ನಗುತ್ತಾ ಫಾರ್ಮ್ ಅವಳ ಕೈಗಿಟ್ಟಳು. ಸರಳ ಹೊರನಡೆದಳು. ಅವಳ ಮಾತಿಗೆ ತನ್ನ ಕೊರಳಲ್ಲಿದ್ದ ಅರಿಶಿಣದ ದಾರ ತೆಗೆದು ನೋಡಿದಳು. ಅದರ ಅರಿಶಿಣ ಬಣ್ಣ ಮಾಸಿ ಬೆಳ್ಳಗಾಗಿತ್ತು. ಅಂದು ಅವಳ ತಂದೆ ಬಂಗಾರದ ತಾಳಿಯ ಬಗ್ಗೆ ಮಾತನಾಡಿದ್ದು ನೆನಪಾಯಿತು. ಏನೋ ಯೋಚನೆ ಮಾಡಿ ಮತ್ತೆ ಟಿವಿಯತ್ತ ಗಮನ ಕೊಟ್ಟಳು. ಎಲ್ಲರೂ ಆ ದೊಡ್ಡ ಮನೆಯ ಸುತ್ತಲೂ ಒಳಗೂ ಹೊರಗೂ ಎಲ್ಲ ಕಡೆ ಹುಡುಕಿ ಬಂದರು. ಶಿವ ನಿಂತಲ್ಲಿಯೇ ನಿಂತಿದ್ದ. ರಣದೇವ್ ಎಲ್ಲೂ ಕಾಣಲಿಲ್ಲ. ಯಾರಿಗೂ ಸಿಗಲಿಲ್ಲ. ಕತೆ ಹೇಗೆ ಬರುತ್ತಿದೆ ಎಂದು ನಿಮ್ಮ ಕಮೆಂಟ್ಸ್ ಮೂಲಕ ತಿಳಿಸಿ. Thank you. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.